2 ವರ್ಷ ಅಂದರೆ ಒಂದಷ್ಟು ವಿದ್ಯಾರ್ಥಿಗಳು ನಿಮ್ಮ ಇದರಿಂದ ಕಲ್ತಿದ್ದಾರೆ.
ಸೊ AI
ಅವರ ಅಭಿಪ್ರಾಯಗಳು ಹೇಗಿದೆ?
ಸೂಪರ್ ಉಂಟು.
ಹಾಂ
AI Shikshak ಅದರ ಫಸ್ಟ್ ವರ್ಷನ್ ಏನಿತ್ತು ಅಂತ ಹೇಳಿದ್ರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳುವಂಥದ್ದು ಏನು, ಅದು ಹೇಗೆ ವರ್ಕ್ ಆಗ್ತದೆ, ಅದರಲ್ಲಿ ಅಕ್ರಾಸ್ 32 ಡಿಫ್ರೆಂಟ್ ಸೆಗ್ಮೆಂಟ್ಸ್ಗೆ ನಾವು ಕೊಟ್ಟಿದ್ವಿ ನಾವು.
ಹ್ಞೂ ಹಾಂ ಹ್ಞೂ ಹ್ಞೂ
ಸೊ ಅದರಲ್ಲಿ ಒಟ್ಟು ಒಂದು 70,000ದಷ್ಟು ಲರ್ನರ್ಸ್ ಇದ್ದಾರೆ ಆಲ್ರೆಡಿ.
ಹ್ಞೂ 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 70,000.
ಇದು ಅದರ, ಹೌದು, ಇದು ಅದರದ್ದು ಸೆಕೆಂಡ್ ವರ್ಷನ್ ಇದು.
ಹಾಂ ಹ್ಞೂ
ಇದು AI Shikshak dedicated to ಏನು 5ನೇ ಕ್ಲಾಸಿಂದ ಸೆಕೆಂಡ್ PUCವರೆಗಿನ ಮಕ್ಕಳಿಗೆ, CBSE ಇರ್ಬೋದು, ಸ್ಟೇಟ್ ಸಿಲೆಬಸ್ ಇರ್ಬೋದು.
ಹ್ಞೂ ಹ್ಞೂ ಈಗ ತಯಾರು ಮಾಡಲಿಕ್ಕೆ ಎಷ್ಟು ಜನರ ತಂಡ ಇದೆ ಇದು?
ನಮ್ಮದೊಂದು 35ರಿಂದ 40 ಜನರ ತಂಡ ಇದೆ ನಮ್ಮ ಟೀಮಲ್ಲಿ.
ಹ್ಞೂ ಹಾಂ
ಸೊ ಅದರಲ್ಲಿ
ಅವರು ಕೂಡ ಶಿಕ್ಷಕ ವೃತ್ತಿಯಲ್ಲಿ ಇದ್ದವರ ಅಥವಾ ಹೇಗೆ ಅನುಭವ?
ನಾವು ಶಿಕ್ಷಕ ವೃತ್ತಿಯಲ್ಲಿ ಇರುವವರನ್ನು ನಾವು ಡೈರೆಕ್ಟಾಗಿ ಆ್ಯಕ್ಚುಲ್ ಶಿಕ್ಷಕರನ್ನೇ ನಾವು ಇದರ ಒಪಿನಿಯನ್ ತಗೊಂಡು ನಾವು ಡೆವಲಪ್ ಮಾಡಿದ್ದೇವೆ.
ಹ್ಞೂ
ನಾವು ಎಲ್ಲಿ ಸಹ ನಮ್ಮಲ್ಲಿ ನಾವು ಶಿಕ್ಷಕರನ್ನಿಟ್ಕೊಂಡು ನಾವು ಇಮ್ಯಾಜಿನರಿ ವರ್ಲ್ಡಲ್ಲಿ ನಾವು ಮಾಡಲಿಲ್ಲ.
ಹ್ಞೂ ಹಾಂ
ನಾವು ಪ್ರಿಪೇರ್ ಮಾಡಿ ಡೈರೆಕ್ಟ್ ಶಿಕ್ಷಕರಿಗೆ ನಾವು ಕೊಡ್ತಿದ್ವಿ, ಇದರದ್ದೊಂದು ರಿವ್ಯೂ ಕೊಡಿ ನಮಗೆ, ಅಥವಾ ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಹೇಳುವಂಥದ್ದು.
ಹ್ಞೂ ಹಾಂ ಹ್ಞೂ
ಸೊ ಅವ್ರು ಆ ಕರೆಕ್ಷನನ್ನು ಹೇಳ್ತಿದ್ರು. ಸೊ ಅವ್ರೇನು ಮಾಡ್ತಾರೆ, ಅವರು ಡೇ ಟು ಡೇ ಚಿಲ್ಡ್ರನ್ಸ್ ಹತ್ರ ಮಾತಾಡ್ತಾರೆ, ಅಥವಾ ಡೇ ಟು ಡೇ ಲೈವ್ ಅವರಿಗೆ ಅಪ್ಡೇಟ್ಸ್ ಇರ್ತದೆ.
ಹ್ಞೂ ಹ್ಞೂ
ಸೊ ಅದರಿಂದಾಗಿ ನಮಗೆ ಕಾನ್ಫಿಡೆನ್ಸ್, ಅಂದರೆ ನಾವು ಮಾಡಿರುವಂಥ ಉತ್ಪನ್ನವನ್ನು ನಾವು ಲೈವ್ ಜನರ ಹತ್ರ ಟೆಸ್ಟ್ ಮಾಡಿರೋದ್ರಿಂದ ಅಲ್ಲಿ ನಮಗೆ ತಪ್ಪುಗಳು ತುಂಬ ಕಡಿಮೆ, ತಪ್ಪು ಬರಲಿಲ್ಲ ಅಂತಲ್ಲ.
ಹ್ಞೂ ಖಂಡಿತ. ಹಾಂ ಈಗ ಒಂದು ಕಡೆ ಶಿಕ್ಷಕರು ಅವರ ಅಭಿಪ್ರಾಯಗಳನ್ನು ಅಥವಾ ಒಂದಷ್ಟು ಸಲಹೆಗಳನ್ನು, ಸೂಚನೆಗಳನ್ನು ಕೊಡ್ತಾರೆ ಅಂತ ಹೇಳಿದರೆ, ಅದೇ ರೀತಿ ಈ ಸಂಸ್ಥೆಯಿಂದ ವಿದ್ಯೆಯನ್ನು ಪಡ್ಕೊಂಡ ವಿದ್ಯಾರ್ಥಿಗಳಿರ್ಬೋದು ಅಥವಾ ಅವರ ಪೋಷಕರು ವಿಶೇಷವಾಗಿ ಅವರೇನಾದರೂ ಸೂಚನೆಗಳನ್ನು ಕೊಡ್ತಾರೆ, ಎಲ್ಲ ಈ ರೀತಿ ಮಾಡ್ಬೋದಿತ್ತು.
ಹೌದು ಹೌದು ಹೌದು. ಆ್ಯಕ್ಚುಲಿ ವಿದ್ಯಾರ್ಥಿಗಳಿಗೆ ನಾವು ಕೊಡುವಾಗಲೇ ರೆಡಿಯಾಗಿ ನಂತರವೇ ನಾವು ಕೊಟ್ಟದ್ದು.
ಸರಿ.
ಅದರಿಂದಾಗಿ ನಾವು
ಆದರೂ ಕೆಲವು ಸಂದರ್ಭಗಳಲ್ಲಿ ಪೋಷಕರಲ್ಲಿ ಕೆಲವೊಂದು ವಿಚಾರಗಳಿರ್ತದೆ, ಅದು ಶಿಕ್ಷಕರಲ್ಲಿ ಇರುವುದಿಲ್ಲ ಕೆಲವು ಸಂದರ್ಭಗಳಲ್ಲಿ.
ಹೌದು ಹೌದು
ಅಲ್ಲ, ಹೀಗೆ ಮಾಡಿದರೆ ಮಕ್ಕಳು ಸುಲಭವಾಗಿ ಕಲಿಬೋದು, ಆ ರೀತಿ ಏನಾದರೂ ಸೂಚನೆಗಳು?
ನಮಗೆ ಬರಲಿಲ್ಲ ಅಂತಲ್ಲ, ಬಂದಿದೆ ತುಂಬ ಕಡಿಮೆ ಸಂಖ್ಯೆಯಲ್ಲಿ.
ಹ್ಞೂ
ಮತ್ತು ಅದನ್ನು ಇಮಿಡಿಯೇಟ್ ಆಗಿ ನಾವು ಡೆವಲಪ್ ಮಾಡಿ ಕೊಟ್ಟಿದ್ದೇವೆ. ಕೆಲವೊಂದು ಸಲ ಸ್ಲ್ಯಾಶ್ ಬರುವಂಥ ಇಶ್ಯೂಸ್ ಎಲ್ಲ ಇತ್ತು.
ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ರಿಮೂವ್ ಮಾಡಬೇಕು, ಇಂಥದ್ದೆಲ್ಲ ಅಪ್ಡೇಟ್ಸ್ ಬೇಕು ಅಂತ ಹೇಳಿದ್ರೆ ನಾವು ಕ್ವಿಕ್ಕಾಗಿ ನಾವು ಮಾಡಿ ಇದು ಮಾಡಿ ಕೊಡ್ತೇವೆ.
ಹ್ಞೂ ಹ್ಞೂ
ಆ್ಯಂಡ್ ಟೀಚರ್ಸಿಂದ ನಮಗೆ ತುಂಬ ಇನ್ಪುಟ್ಗಳು ಬಂದಿದ್ದಾವೆ.
ಹ್ಞೂ ಹ್ಞೂ
ಸೊ ಯಾಕಂದರೆ ಹೆಚ್ಚು ಗೊತ್ತಿರುವಂಥದ್ದು ಶಿಕ್ಷಕರಿಗೆ.
ಹ್ಞೂ
ಸೊ ಅವರ ಹತ್ರ ನಾವು ತುಂಬ ಡೆವಲಪ್ಮೆಂಟ್ಸನ್ನು ತಗೊಂಡು ನಂತರ ನಾವು ವಿದ್ಯಾರ್ಥಿಗಳಿಗೆ ಕೊಡಬೇಕಾದ್ರೆ ಆಲ್ಮೋಸ್ಟ್ ರೆಡಿ ಪ್ರಾಡಕ್ಟನ್ನೇ ಕೊಟ್ಟಿದ್ದೇವೆ.
ಖಂಡಿತ.
ಅದರಿಂದಾಗಿ ನಮಗೆ ತುಂಬ ಕಡಿಮೆ ಸಂಖ್ಯೆಯಲ್ಲಿ ಅಂಥ ಚೇಂಜಸ್ಗಳು ಬಂದಿರ್ತದೆ.
ಹ್ಞೂ ಇದು ನಿರಂತರವಾಗಿ ನೋಡ್ಬೋದಾ ಅಥವಾ ಇಷ್ಟೇ ಸಮಯ ಒಂದು ಬಾರಿಗೆ ಅಂತ ಇರುತ್ತೆ?
ಇಲ್ಲ, ಇದು ದಿನದ 24 ಗಂಟೆಯೂ ಲಭ್ಯವಿರುವ ಶಿಕ್ಷಕ.
ಹಾಂ
ಒಬ್ಬ ವಿದ್ಯಾರ್ಥಿ, ಕೆಲವು ಮಕ್ಕಳ ಸ್ಟಡಿ ಪ್ಯಾಟರ್ನ್ ಬೇರೆ ಬೇರೆ ಇರ್ತದೆ.
ಹೌದು,
ಕೆಲವು ಮಕ್ಕಳು ಬೆಳಿಗ್ಗೆ ಬೇಗ ಎದ್ದು ಓದುವಂಥವರು ಇರ್ತಾರೆ, ಇನ್ನು ಕೆಲವು ಮಕ್ಕಳು ಲೇಟ್ ನೈಟ್ ಓದುವಂಥವರು ಇರ್ತಾರೆ.
ರಾತ್ರಿಯವರು. ಹ್ಞೂ
ಸೊ ಈ AI Shikshak ಹೇಗೆ ಹೆಲ್ಪ್ ಮಾಡ್ತದೆ ಅಂತ ಹೇಳಿದ್ರೆ, ಒಬ್ಬ ವಿದ್ಯಾರ್ಥಿ ರಾತ್ರಿ ಓದ್ತಾ ಕೂತ್ಕೊಳ್ಬೇಕಾದ್ರೆ ಅವನಿಗೊಂದು ಡೌಟ್ ಬರ್ತದೆ.
ಹ್ಞೂ ಹ್ಞೂ
ಆ ಡೌಟನ್ನು ಅವ ನಾಳೆ ಬೆಳಿಗ್ಗೆ ಶಿಕ್ಷಕರ ಹತ್ರ ಕೇಳಿ ಸಾಲ್ವ್ ಮಾಡಬೇಕು. ಇಲ್ಲಿ ಆ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಯಾಕಂತ ಹೇಳಿದ್ರೆ ಇಮಿಡಿಯೇಟ್ ಅವ ಏನು ಡೌಟ್ ಉಂಟು ಅದನ್ನು ಕೇಳಿದ ತಕ್ಷಣ ಅಲ್ಲೇ ಆನ್ಸರ್ ಬರ್ತದೆ. ಅವನಿಗೆ ಅದನ್ನು ರಿಯಲ್ ಲೈಫಿಗೆ ಕನೆಕ್ಟ್ ಮಾಡಬೇಕಾ ಅಥವಾ ರಿಯಲ್ ಲೈಫ್ ಎಕ್ಸಾಂಪಲ್ಸ್ ಬೇಕಾ ಅಥವಾ ಅವನಿಗೆ ಡೀಪ್ ನಾಲೆಜ್ ಬೇಕಾ, ಅದು ಸಬ್ಜೆಕ್ಟ್ ಬಿಟ್ಟು ಆಚೆ ಈಚೆ ಮಾತಾಡೋದು. ಸಬ್ಜೆಕ್ಟಲ್ಲಿ ಏನು ಡೌಟ್ಸ್ ಉಂಟು ಅದು ಸಾಲ್ವ್ ಮಾಡ್ತದೆ. ಹಾಗೆ.
ಈಗ ನನ್ನ ಕುತೂಹಲ ಕೇಳೋದು, ವಿದ್ಯಾರ್ಥಿಗಳು ಇದನ್ನೇ ನಂಬಿ ಪರೀಕ್ಷೆ ಬರೆಯೋದಕ್ಕೆ ಸಾಧ್ಯನಾ?
ಹಾಂ, 100%. ಇದು 100% NCERT syllabus ಮೇಲೇ ನಾವು ಟ್ರೈನ್ ಮಾಡಿರುವಂಥದ್ದು. ಮತ್ತು NCERTಗೆ ಯಾವ ಪ್ಯಾಟರ್ನಲ್ಲಿ ಆನ್ಸರ್ ಬೇಕು ಅಷ್ಟು ಅದೇ ರೀತಿಯಲ್ಲಿ ನಾವು ತಯಾರು ಮಾಡಿರುವಂಥದ್ದು. ಆ್ಯಂಡ್ ಇದನ್ನು ತುಂಬ ರೀತಿಯಲ್ಲಿ ನಾವು ಟೆಸ್ಟ್ ಮಾಡಿದ್ದೇವೆ. ಅದು 100% ಅಕ್ಯುರೇಟ್ ಆನ್ಸರ್ ಕೊಡೋದ್ರಿಂದ ರೀಸೆಂಟಾಗಿ ನಾವು ಆ ರಿವ್ಯೂಸನ್ನು ಹಾಕ್ತೇವೆ ಮಕ್ಕಳದ್ದು. ಒಬ್ಬರು ವಿದ್ಯಾರ್ಥಿ ನಮಗೆ ಹೇಳಿರುವಂಥದ್ದು, ಒಂದು ಇಡೀ ಚಾಪ್ಟರನ್ನು 20 to 30 minutes ಒಳಗೆ ಕಂಪ್ಲೀಟ್ ಮಾಡ್ಬೋದು.
ಓ.
ಇಡೀ ಚಾಪ್ಟರನ್ನು ರಿವಿಷನ್ ಮಾಡೋದಿರ್ಬೋದು ಅಥವಾ ಅದರ ಬಗ್ಗೆ ಕಲ್ತ್ಕೊಂಡು ಇದು ಮಾಡುವಂಥದ್ದು. ಸೊ ಅಷ್ಟು ಹೆಲ್ಪ್ಫುಲ್ ಆಗ್ತದೆ ಮಕ್ಕಳಿಗೆ ಅಂತ ಹೇಳುವಂಥ. ಆ್ಯಂಡ್ ಅವರ ಪೇರೆಂಟಿದ್ದು ತುಂಬ ಒಳ್ಳೆ ಒಪಿನಿಯನ್ ಇದೆ, ತುಂಬ ಒಳ್ಳೆ ಟೀಚರ್ಸ್. ಇಂಥ ತುಂಬ ಮಕ್ಕಳು ಬೇರೆ ಕರ್ನಾಟಕದ ಬೇರೆ ಬೇರೆ ಭಾಗದಿಂದ ಮಕ್ಕಳು, ಅರೌಂಡ್ ಥೌಸಂಡ್ಸ್ ಆಫ್ Sutudents. ನಾವು ಒಂದು ವಾರ ಆಯ್ತಷ್ಟೇ ಲಾಂಚ್ ಮಾಡಿ, ಒಂದೂವರೆ ವಾರ ಆಯ್ತಷ್ಟೇ, ಥೌಸಂಡ್ಸ್ ಆಫ್ Sutudents ಯೂಸರ್ಸ್ ಇದ್ದಾರೆ. ಆ್ಯಂಡ್ ಒಂದು ಪರ್ಟಿಕ್ಯುಲರ್ ವಿದ್ಯಾರ್ಥಿನಿ ಅವಳು ಏನು ಹೇಳಿದ್, ನನಗೆ ಎಕ್ಸಾಮಿಗೆ ಅಂತೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ.
ಈಗ ವಿದ್ಯಾರ್ಥಿಗಳು ಯಾವ ವಿಷಯವನ್ನು ನೋಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ, ಅದರ ಅಂಕಿಅಂಶಗಳು ಸಿಗ್ತದ, ಮಾಹಿತಿಗಳು ಸಿಗ್ತದೆ?
ಹಾಂ, ಸೊ ಉಳಿದ ವಾಟ್ಸಪ್ ನಂಬರಿಗೆ ಮತ್ತು ನಮ್ಮ ಈ ವಾಟ್ಸಪ್ ನಂಬರಿಗೆ ತುಂಬ ಡಿಫ್ರೆನ್ಸಸ್ ಇದೆ. ಇದು ಏನು ಮೆಟಾ ವೆರಿಫೈಡ್ ಅಕೌಂಟ್ಸಲ್ಲಿ ನಾವು ಇದು ಮಾಡೋದ್ರಿಂದ ಮಕ್ಕಳಿಗೆ ಪರ್ಮನೆಂಟ್ ಡಿಲೀಟ್ ಮಾಡಲಿಕ್ಕೆ ಆಗೋದಿಲ್ಲ. ಅವರು ನೀವು ಯಾವುದೇ ಅಪ್ಲಿಕೇಶನ್ ಯೂಸ್ ಮಾಡಿ ಅಲ್ಲಿ ಹಿಸ್ಟ್ರಿಯನ್ನು ಟ್ರ್ಯಾಕ್ ಮಾಡುವಂಥದ್ದು ಕಷ್ಟ ಆಗ್ತದೆ.
ಹೌದು,
ಇಲ್ಲಿ ಹಾಗೆಲ್ಲ, ಇಲ್ಲಿ ಅವರು ಡಿಲೀಟ್ ಮಾಡಿದರೆ ಇನ್ ಕೇಸ್ ಪೇರೆಂಟಿಗೆ ಏನಾದರೂ ಡೌಟ್, ಫಸ್ಟ್ ಆಫ್ ಆಲ್ ಇದು ಅದರ್ then ಇದನ್ನು ಯಾವುದನ್ನು ಆನ್ಸರ್ ಮಾಡೋದಿಲ್ಲ.
ಖಂಡಿತ ಹೌದು.
ಆ್ಯಂಡ್ ಏನು ಸಿಂಪಲ್, ನೀವು ಸ್ಕ್ರಾಲ್ ಮಾಡಿದಾಗಲೇ ನಿಮಗೆ ಮಕ್ಕಳು ಓದ್ತಾ ಇದ್ದಾರಾ ಇಲ್ವಾ ಅಂತ ಹೇಳುವಂಥದ್ದು ಅಲ್ಲೇ ಗೊತ್ತಾಗ್ತದೆ. ಎಷ್ಟೊತ್ತಿಗೆ ಓದಿದ್ದಾರೆ, ಎಷ್ಟೊತ್ತಿಗೆ ಏನಾಗಿದೆ ಅಂತ ಹೇಳುವಂಥದ್ದು ಅಲ್ಲೇ ಗೊತ್ತಾಗ್ತದೆ.
ಖಂಡಿತ.
ಆ್ಯಂಡ್ ಸಬ್ಜೆಕ್ಟ್ ಬಿಯಾಂಡ್ ಹೋದರೆ ಇದು ಏನೂ ಆನ್ಸರ್ ಕೊಡಲಿಕ್ಕೆ ಹೋಗೋದಿಲ್ಲ.
ಅಲ್ಲ, ಈಗ ಜನರಲ್ ನಾಲೆಜ್ ಏನಾದರೂ ಬೇಕಿದ್ದರೆ ಅದಕ್ಕೆ ಅವಕಾಶ ಇದೆಯಾ?
ಅಂದರೆ ಆ ಸಬ್ಜೆಕ್ಟ್ ರಿಲೆವೆಂಟ್ ಕೇಳ್ಬೋದು.
ಹಾಂ.
ಈಗ ಫಾರ್ ಎಕ್ಸಾಂಪಲ್ ಮ್ಯಾಥ್ಸ್ ರಿಲೆವೆಂಟ್ ಏನಾದರೂ ಜನರಲ್ ನಾಲೆಜ್ ಬೇಕಾದರೆ ಮ್ಯಾಥ್ಸ್ ಟೀಚರ್ ಹತ್ರ ಕೇಳಿದರೆ ಆನ್ಸರ್ ಸಿಗ್ತದೆ.
ಅಲ್ಲ, ಇವತ್ತು ಒಂದು ರೀತಿಯ ದುರಂತ ಅಂತಲೇ ನಾನು ಹೇಳೋದು. ಇವತ್ತು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಯಾರು ಅಂತ ಕೇಳಿದರೆ ಭಾಳಷ್ಟು ಮಕ್ಕಳು ಗೂಗಲಲ್ಲಿ ನೋಡುವಂಥ ಪರಿಸ್ಥಿತಿಯಲ್ಲಿ ಅಂಥ ವ್ಯವಸ್ಥೆಗಳು ಏನಾದರೂ ಇಲ್ಲಿ ಕೂಡ ಇದೆಯಾ ಅಂತ?
ಅದು ಆ ಸಬ್ಜೆಕ್ಟ್ಗೆ ರಿಲೆವೆಂಟ್ ಇದ್ದರೆ, ಈಗ ಫಾರ್ ಎಕ್ಸಾಂಪಲ್ ಸೋಷಿಯಲ್ ಕಲಿತಾ ಇರಬೇಕಾದ್ರೆ ಇಂಥ ಕ್ವಶನ್ಗಳು ಬರುವಂಥದ್ದು ಸಾಮಾನ್ಯ. ಸೊ ಅಂಥ ಟೈಮಲ್ಲಿ ಅದು ಆನ್ಸರ್ ಮಾಡ್ತದೆ,
ಸರಿ. ಅದೇ ರೀತಿ ಆ ಯಾವ ವಿಷಯವನ್ನು ನೋಡ್ತಾ ಇದ್ದಾರೆ ಅಂತ ನಿಮಗೆ ಮಾಹಿತಿ ಸಿಗ್ತದಾ?
ಸಿಗ್ತದೆ.
ನನ್ನ ಕುತೂಹಲ ಮತ್ತೆ ಕೇಳೋದು, ಯಾವ ವಿಷಯವನ್ನು ಮಕ್ಕಳು ಹೆಚ್ಚಾಗಿ ಓದ್ತಾರೆ? ಸಾಮಾನ್ಯವಾಗಿ ಮ್ಯಾಥ್ಸ್ ಕಬ್ಬಿಣದ ಕಡಲೆ ಅಂತ.
ಮ್ಯಾಥ್ಸ್, ಸೈನ್ಸ್ ಕಬ್ಬಿಣ ಕಡಲೆ ತುಂಬ ಮಕ್ಕಳಿಗೆ.
ಹಾಂ.
ಸೊ ಮ್ಯಾಥ್ಸ್ ಸೈನ್ಸ್ ಜನರಲಿ ಜಾಸ್ತಿ ನೋಡ್ತಾರೆ.
ಹ್ಞೂ
ಉಳಿದ ಸಬ್ಜೆಕ್ಟ್ಗಳನ್ನು ಕೂಡ ಎಕ್ಸಾಮ್ ಬರುವಾಗ ಕೆಲವರು ರಿವಿಷನ್ ತುಂಬ ಚೆಂದ ಮಾಡ್ತಾರೆ ಪ್ಯಾಟರ್ನ್.
ಹ್ಞೂ
ಸೊ ಆ್ಯಂಡ್ ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಷಯ, ಕೆಲವು ಮಕ್ಕಳು ಶಾರ್ಪ್ ಇರ್ತಾರೆ, ಇನ್ನು ಕೆಲವು ಮಕ್ಕಳು ಒಂಚೂರು ವೀಕ್ ಇರ್ತಾರೆ ಅಂಡರ್ಸ್ಟ್ಯಾಂಡ್ ಮಾಡೋದ್ರಲ್ಲಿ.
ಹ್ಞೂ
ಈ ಮಕ್ಕಳ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲನ್ನು ನೋಡಿಕೊಂಡು ಇದು ಈ ಕಡೆಯಿಂದ ಆನ್ಸರ್ ಕೊಡ್ತದೆ.
ಹ್ಞೂ
ಅವರಿಗೆ ಬ್ರೀಫಾಗಿ ಹೇಳಬೇಕಾ, ಚುಟುಕಾಗಿ ಹೇಳಬೇಕಾ?
ಓ, ಅದು ಗೊತ್ತಾಗ್ತದೆ. ಹಾಂ.
ಹೌದು, ಅದು ಈ ನಮ್ಮ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅವರಿಗೆ ಆ ಮಕ್ಕಳಿಗೆ ಕಲಿಸ್ತದೆ.
ಹ್ಞೂ
ಎಷ್ಟು ಬೇಕೋ ಅಷ್ಟನ್ನು ಮಾತ್ರ.
ಹ್ಞೂ
ಈಗ ಟೀಚರ್ ಪಾಠ ಮಾಡುವಾಗ ಜನರಲ್ ಆಗಿ ಪಾಠ ಮಾಡ್ತಾರೆ.
ಹೌದು, ಎಲ್ಲ ಮಕ್ಕಳಿಗೂ ಒಂದೇ. ಹಾಂ ಹಾಂ.
ಇಲ್ಲಿ ಪ್ರತಿ ವಿದ್ಯಾರ್ಥಿಗೆ ಒಬ್ಬ ಗುರು, ಪ್ರತಿ ವಿದ್ಯಾರ್ಥಿಗೆ ಒಬ್ಬ ಗುರು ಇದ್ದ ಹಾಗೆ, ಪ್ರತಿ ಸಬ್ಜೆಕ್ಟಿಗೆ ಬೇರೆ, ಪ್ರತಿ ವಿದ್ಯಾರ್ಥಿಗೆ ಬೇರೆ, ಹಾಗೆ ಹಾಗೆ.
ಹ್ಞೂ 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 ಈಗ ತಾವು ಹೇಳಿದ್ರಿ PUCಯಲ್ಲಿ ಕೇವಲ ವಿಜ್ಞಾನ ವಿಷಯವನ್ನು ಮಾತ್ರ ಈಗ ಸದ್ಯಕ್ಕೆ ತೆಗೆದುಕೊಂಡಿದ್ರಿ, ಯಾಕೆ ಮುಂದೆ ಕಾಮರ್ಸ್ ಇರ್ಬೋದು?
ಹಾಂ, ಸೊ ಅದರಲ್ಲಿ ನೀವು ಆಗಲೇ ಹೇಳಿದ್ರಿ ಕಬ್ಬಿಣದ ಕಡಲೆ ಅಂತ.
ಹೌದು, <laughs>
ಸೊ PUCಯಲ್ಲಿ ದೊಡ್ಡ ಕಬ್ಬಿಣದ ಕಡಲೆ ಸೈನ್ಸ್.
ಸೈನ್ಸ್. ಹಾಂ.
ನಾವು ಬರ್ತೇವೆ ಎಲ್ಲ ಸಬ್ಜೆಕ್ಟಿಗೆ ಕೂಡ.
ಹ್ಞೂ
ಬಟ್ ಈಗ ಎಕ್ಸಾಮ್ ತುಂಬ ಹತ್ತಿರ ಇರೋದ್ರಿಂದ ನಾವು ಲಾಂಚ್ ಮಾಡುವಾಗ ನಮಗೆ ಇದಿಷ್ಟು ನಮ್ಮದು ಕಂಪ್ಲೀಟ್ ಆಗಿದೆ, ಉಳಿದುದು ರೆಡಿ ಇದೆ.
ಹ್ಞೂ
ಬಟ್ ಅದರಲ್ಲಿ ಟೆಸ್ಟಿಂಗ್ ಅಥವಾ ಇನ್ನೊಂದಷ್ಟು ಚೇಂಜಸ್, ಇನ್ನೊಂದಷ್ಟು ಟೀಚರ್ಸ್ಗಳ ರಿವ್ಯೂ ಇದೆಲ್ಲ ಪೆಂಡಿಂಗ್ ಉಂಟು. ಅದಾದ ನಂತರ ನಾವು ಮಾರ್ಕೆಟ್, ಯಾಕಂತ ಹೇಳಿದರೆ ಒಬ್ಬ ವಿದ್ಯಾರ್ಥಿಗೆ ನಾವು ಕೊಡುವಾಗ ಸಹ ಅದನ್ನು ತುಂಬ ಬೇರೆ ಬೇರೆ ರೀತಿಯಲ್ಲಿ ನಾವು ಟೆಸ್ಟ್ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಯಾಕಂದರೆ ನಾಳೆ ಅವರ ಕರಿಯರ್ ಇದು ವಿಷಯ, ಅಥವಾ ಅವರಿಗೆ ಮಾರ್ಕ್ ಬರಲಿಲ್ಲ, ಇದು ತಪ್ಪು ಆನ್ಸರ್ ಮಾಡಿತು ಅಂತ ಹೇಳಿದರೆ ಸೊ ಅವರ ಕರಿಯರ್ಗೆ ಎಫೆಕ್ಟ್ ಆಗ್ತದೆ.
ಹ್ಞೂ ಹ್ಞೂ
ಅದರಿಂದಾಗಿ ನಾವು ಡೈರೆಕ್ಟಾಗಿ ಮಾರ್ಕೆಟ್ಗೆ ಬಿಡುವ ಹಾಗೆ ಇಲ್ಲ.
ಈಗ ಮತ್ತೊಂದು PUC ವಿಜ್ಞಾನ ಅಂತ ಹೇಳಿದ ಮೇಲೆ ಎಂಟ್ರೆನ್ಸ್ ಅಂತ ಇರ್ತದೆ, CET ಇರ್ಬೋದು ಅಥವಾ EEE ಇರ್ಬೋದು, ಅದರ ಬಗ್ಗೆ ಏನಾದರೂ ಮಾಹಿತಿಗಳಿರುತ್ತೆ?
ಹೌದು ಹೌದು, ಅದ್ರ ಬಗ್ಗೆನೂ ನಾವು ರೆಡಿ ಮಾಡ್ತಾ ಇದ್ದೇವೆ, ಕಂಪ್ಲೀಟ್ ಆಗಲಿಲ್ಲ.
ಹ್ಞೂ ಹ್ಞೂ
ಕಂಪ್ಲೀಟ್ ಆದ ನಂತರ ಅದು ಆ್ಯಕ್ಚುಲಿ ಸಬ್ಜೆಕ್ಟಿಗಿಂತ ಇನ್ನೂ ತುಂಬ ವಾಸ್ಟಾಗಿರೋದ್ರಿಂದ ಅದರ ಮೇಲೆ ವರ್ಕ್ ಮಾಡ್ತಾ ಇದ್ದೇವೆ.
ಹಾಂ. ಹ್ಞೂ
ಸೊ ಅದನ್ನು ಶೀಘ್ರದಲ್ಲಿ ನಾವು ಬಿಡ್ತೇವೆ. CA ಅವರಿಗಿರ್ಬೋದು, ಅಥವಾ CETಗಿರ್ಬೋದು, ಅಥವಾ JEE ಇರ್ಬೋದು.
ಹ್ಞೂ
ಸೊ ಇವೆಲ್ಲದರ ಮೇಲೆ ನಾವು ಅಂದರೆ ಆಲ್ಮೋಸ್ಟ್ ಎಲ್ಲ education ಏನೆಲ್ಲ ಇದಿದೆ ಅದರ ಮೇಲೆ ನಾವು ವರ್ಕ್ ಮಾಡ್ತಾ ಇದ್ದೇವೆ.
ಹ್ಞೂ ಅಲ್ಲ, ಹೇಗೆ ಸುಲಭ ಆಗ್ತದೆ ವಿಶೇಷವಾಗಿ ವಿದ್ಯಾರ್ಥಿಗೆ ಇದರಿಂದ ಕಲಿಯುವುದಕ್ಕೆ?
ಇದರಿಂದಾಗಿ
ಏನಾದರೂ ಸೂಚನೆಗಳನ್ನು ಕೊಡ್ತದಾ, ಈ ರೀತಿ ಮೊದಲು ಮಾಡಬೇಕು ಆಮೇಲೆ ಆರಂಭ ಮಾಡಬೇಕು ಆ ಥರ?
ಇವರಿಗೆ ಎಕ್ಸಾಮ್ ಟೈಮ್ ಟೇಬಲ್ ಬೇಕಾದರೆ ಪ್ರಿಪೇರ್ ಮಾಡ್ಕೊಳ್ಬೋದು.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಇಂಥ ಡೇಟಿಗೆ ಎಕ್ಸಾಮ್ ಉಂಟು ಅಂತ ಹೇಳಿದರೆ ಅವರು ಎಷ್ಟು ಕ್ವಿಕ್ಕಾಗಿ ಪೋರ್ಷನ್ಸನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕು, ಅಥವಾ ಹೇಗೆ ಅದನ್ನು ಪ್ರಿಪೇರ್ ಮಾಡ್ಕೊಳ್ಬೇಕು, ಯಾವುದೆಲ್ಲ ಕೀ ಪಾಯಿಂಟ್ಸನ್ನು ಇವರು ಇಟ್ಕೊಳ್ಬೇಕು, ಇಂಪಾರ್ಟೆಂಟ್ ಯಾವ ಸಬ್ಜೆಕ್ಟಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು, ಅದನ್ನೆಲ್ಲ ಇದು ಹೇಳ್ತದೆ.
ಹ್ಞೂ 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 ಹ್ಞೂ
ಸೊ ಇದರಿಂದಾಗಿ ವಿದ್ಯಾರ್ಥಿಗೆ ಒಂದು ಕ್ವಿಕ್ಕಾಗಿ ಸಿಗ್ತದೆ.
ಹ್ಞೂ
ಅವನು ಈಗ ಫಾರ್ ಎಕ್ಸಾಂಪಲ್ ಏನಾದರೂ ಒಂದು ಡೌಟ್ ಬಂತು ಅಥವಾ ಏನಾದರೂ ಕಲಿಬೇಕು ಅಂತಾಯಿತು, ಅವು ಹೋಗಿ ಪುಸ್ತಕ ಹುಡುಕಿ ಪುಟ ತಿರುವಿ ಅಲ್ಲಿ ಹೋಗುವಾಗ ಇನ್ನೊಂದು ಲೈನ್ ಸಿಗ್ತದೆ, ಅಲ್ಲಿಂದ ಆಚೆ ಡೈವರ್ಷನ್ ಆಗುವ ವಿಷಯವೇ ಇಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಸ್ಟ್ರೈಟ್ ಫೋಕಸ್ಡ್, ಅವ ಯಾವ ಸಂದೇಹ ಉಂಟು ಆ ಸಂದೇಹವನ್ನು ನಿವಾರಣೆ ಮಾಡಿಕೊಳ್ಳಬಹುದು ನೇರವಾಗಿ.
ಹ್ಞೂ ಅಲ್ಲಿಗೆ ನೇರವಾಗಿ. ಹ್ಞೂ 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 ಅದರ ವಿಸ್ತಾರವಾದಂಥ ಮಾಹಿತಿಗಳು ಸಿಗ್ತದೆ ಬೇಕಾದರೆ.
ಹಾಗೆ. ಹಾಂ, ಅದು ಅವನ ಇಂಟ್ರೆಸ್ಟಿನ ಮೇಲೆ.
ಹ್ಞೂ
ಅವನಿಗೆ ಶಾರ್ಟ್ ಬೇಕಾದರೆ ಶಾರ್ಟ್, ವಿಸ್ತಾರವಾಗಿ ಬೇಕಾದರೆ ವಿಸ್ತಾರವಾಗಿ, ಅವನಿಗೆ ಇನ್ನೂ ಡೀಪಾಗಿ ಬೇಕು.
ಹ್ಞೂ ಈಗ ಗಣಿತದಲ್ಲಿ ಕೂಡ ಹಾಗೆ ಭಾಳ ಸುಲಭವಾಗಿ ಮಾಡ್ಬೋದು, ಸಾಲ್ವ್ ಮಾಡೋದಂತ ನಾವು ಹೇಳ್ತೇವೆ.
ಹಾಂ ಹಾಂ, ಅದು ಪ್ಯಾಟರ್ನ್ ಕರಿತೇವೆ ಸರ್.
ಹ್ಞೂ
ಅದರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಕೆಲವೊಂದು ಥಿಯರಮ್ಸನ್ನು ನಾವು ಶಾರ್ಟಾಗಿ ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ಆ ಪ್ಯಾಟರ್ನಲ್ಲೇ ಅವರಿಗೆ ಕಲಿಬೇಕು.
ಹ್ಞೂ ಸಿಸ್ಟಮ್ಯಾಟಿಕ್ ಆಗಿ. ಹೌದು. ಹ್ಞೂ
ಸೊ ಅದನ್ನು ಆ ಪ್ಯಾಟರ್ನನ್ನೇ ಕೊಡ್ತದೆ. ಇದು ಶಾರ್ಟ್ ಆನ್ಸರ್ಸನ್ನೆಲ್ಲದಕ್ಕೆ ಕೊಡೋದಿಲ್ಲ.
ಹ್ಞೂ ಹ್ಞೂ
MCQ multiple choice question ಬರುವಾಗ ಅವರಿಗೆ ಶಾರ್ಟ್ ಆನ್ಸರ್ಸ್ ಬೇಕಾಗ್ತದೆ, ಅಲ್ಲಿ ಶಾರ್ಟ್ ಆನ್ಸರ್ಸನ್ನೇ ಕೊಡ್ತದೆ.
ಹಾಂ ಹ್ಞೂ ಹ್ಞೂ
ಅಲ್ಲಿ ಇವರು ಬೇಕಾದರೆ ಕಾಂಪ್ಲಿಕೇಟೆಡ್ ಬೇಕಾದರೆ ಮಕ್ಕಳು ತಗೊಳ್ಬೋದು. ನನಗೆ ಇನ್ನೂ ಕಾಂಪ್ಲಿಕೇಟೆಡ್ ಕೊಡು ಅಂತ ಹೇಳಿದ್ರೆ ಕಾಂಪ್ಲಿಕೇಟೆಡನ್ನು ಕೊಡ್ತದೆ.
ಹ್ಞೂ ಅಲ್ಲ, ಬಹು ಆಯ್ಕೆ, ಮಲ್ಟಿಪಲ್ ಚಾಯ್ಸ್ ಅಂತ ಹೇಳಿದ್ರಿ, ಅದರಲ್ಲಿ ಆಯ್ಕೆ ಮಾಡುವುದು ಸುಲಭ ಪ್ರಕ್ರಿಯೆ ಏನಾದರೂ ಇದೆಯಾ?
ಹಾಗೆ ಅಂದರೆ
ಅಂದರೆ ನಾನೀಗ ಹೇಳೋದು, ಈಗ ವಿಶೇಷವಾಗಿ ನಾವು ಮುಂದಿನ ಹಂತಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವಾಗ ಅಲ್ಲಿರುವುದು ಅಂತಹದ್ದೇ, ಅದರಲ್ಲಿ ಸಮಯ ತಗೊಳ್ಳೋದು ಯಾವುದು ಆಯ್ಕೆ ಮಾಡೋದು ಅಂತ, ಅದನ್ನು ಸುಲಭ ಮಾಡುವಂತಹ ಏನಾದರೂ ವ್ಯವಸ್ಥೆ.
ಹೌದು ಸರ್, ಇದರಲ್ಲಿ ನಂಬರ್ ಆಫ್ ಅದು ಎಗೇನ್ ಪ್ರಾಕ್ಟೀಸಿಗೆ ಬರ್ತದೆ.
ಹಾಂ
ಒಬ್ಬ ವಿದ್ಯಾರ್ಥಿಯ ಎಷ್ಟು ಬಾರಿ ಪ್ರಾಕ್ಟೀಸ್ ಮಾಡ್ತಾನೆ ಅಂತ ಹೇಳುವಂಥದ್ದು ಖಂಡಿತವಾಗ್ಲೂ.
ಯಾಕಂದರೆ ಆ ನಾಲ್ಕು ಉತ್ತರಗಳು ಭಾಳಷ್ಟು ಹತ್ತಿರ ಇರ್ತದೆ, ಆ ನಾಲ್ಕರಲ್ಲಿ ಯಾವುದು ಅಂತ ಪ್ರಶ್ನೆ.
ಹೌದು ಹೌದು ಹೌದು. ಸೊ ಅದು ಪ್ರಾಕ್ಟೀಸಿಗೆ ಬರ್ತದೆ ಅಗೇನ್.
ಹ್ಞೂ
ಸೊ ಈ ಒಂದು ಪರ್ಟಿಕ್ಯುಲರ್ ಅಪ್ಲಿಕೇಶನ್ ಏನು ಮಾಡ್ತದೆ ಅಂತ ಹೇಳಿದ್ರೆ, ಈ ನಮ್ಮ ಪ್ಲ್ಯಾಟ್ಫಾರ್ಮ್ ವಿದ್ಯಾರ್ಥಿಗಳಿಗೆ ಎನ್ ನಂಬರ್ ಆಫ್ ಇದನ್ನು ಕ್ವಶನ್ಸನ್ನು ಕೊಡ್ತದೆ.
ಹಾಂ ಹ್ಞೂ ಹಾಂ
ಅದರಿಂದಾಗಿ ಆ ಮಗು ಆ ಉತ್ತರವನ್ನು ಚೂಸ್ ಮಾಡಲಿಕ್ಕೆ, ಹಾಂ ಎಕ್ಸಾಕ್ಟ್ಲಿ, ಅವನು ಅದೇ ಹೇಳಿದ್ದು, ಅವನಿಗೆ ತುಂಬ ಟಫೆಸ್ಟ್ ಕ್ವಶನನ್ನು ಕೊಡು ಅಂತ ಕೇಳಿದರೆ ಅದು ಟಫೆಸ್ಟ್ ಕ್ವಶನನ್ನು ಕೊಡ್ತದೆ ಆ ಲೆವೆಲ್ ಇದ್ರಲ್ಲಿ.
ನೋಡಿದ ಕೂಡಲೇ ಗೊತ್ತಾಗ್ತದೆ. ಹಾಂ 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 ಆ ಲೆವೆಲ್ ಇದೆ ಅಲ್ಲಿ. ಹಾಂ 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 ಹಾಂ
ಹಾಗೆ ಅದರಿಂದಾಗಿ ವಿದ್ಯಾರ್ಥಿ ಒಂದು ಅದೇ ನಾನು ಆಗ ಹೇಳಿದೆ ಸರ್, ಒಂದು ಪಾಠದಲ್ಲಿ ಅವ ಒಂದು 4-5 ಸಲ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅನ್ನು ತಗೊಂಡ್ರೆ ಅವನಿಗೆ ಸರಿಯಾದ ಆನ್ಸರ್ ಯಾವುದು ಅಂತ ಅಲ್ಲೇ ಸರಿಯಾಗಿ ಕೊಟ್ಟರೆ ಅವ ಮತ್ತೆ ಇನ್ನೊಂದು ಸಲ ಮಿಸ್ಟೇಕ್ ಮಾಡಬೇಕಾದ್ರೆ ಗೊತ್ತಾಗ್ತದೆ, ನಾನು ಆಗ ಇಂಥದ್ರಲ್ಲಿ ಮಿಸ್ಟೇಕ್ ಮಾಡಿದ್ದೇನೆ, ಸೊ ಈಗ ನಾನು ಇದೇ ಆನ್ಸರನ್ನು ಚೂಸ್ ಮಾಡಬೇಕು ಅಂತ.
ಹ್ಞೂ ಹ್ಞೂ ಈಗ AI ಶಿಕ್ಷಕಕ್ಕೆ ನೋಂದಣಿ ಮಾಡುವಂತಹ ಸಂದರ್ಭದಲ್ಲಿ ಒಂದು ಮನೆಗೆ ಒಂದು ಮಾತ್ರ ಅಂತ, ಈಗ ಇಬ್ಬರು ಮೂವರು ಮಕ್ಕಳಿದ್ದಾರೆ, ಒಂದೇ ಸಾಕು.
ಹಾಂ
ಹಾಂ
ಸರ್, ಇಲ್ಲಿ ಏನು ಅಂತ ಹೇಳಿದರೆ ಪ್ರತಿ ತರಗತಿಗೆ ಬೇರೆ ಬೇರೆ ನಂಬರ್.
ಹಾಂ
ಹೇಗೆ ವಾಟ್ಸಪ್ಪಲ್ಲಿ ಈಗ ನಿಮ್ಮ ಹತ್ರ ಒಂದು ನಂಬರ್, ನನಗೆ ಒಂದು ನಂಬರ್ ಇರ್ತದೆ, ಇಲ್ಲಿ ಕೂಡ ಸೇಮ್ ತರಗತಿಗೆ ಬೇರೆ.
ಕರೆಕ್ಟ್. ಅದೇ ಹೇಳೋದು, ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿ ಒಟ್ಟಿಗೆ ಇದ್ದರೆ ಒಂದು.
ಹಾಂ, ಈಗ ಒಂದೇ ಕ್ಲಾಸಲ್ಲಿ ಇದ್ದರು ಅಂತ ಹೇಳಿದರೆ, ಈಗ ಎರಡು ಮಕ್ಕಳು ಒಂದೇ ಕ್ಲಾಸಲ್ಲಿ ಇದ್ದರೆ ಅವರಿಗೆ ಒಂದೇ ನಂಬರ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಒಂದೇ ಮಗು ಎರಡು ಮಕ್ಕಳು ಬೇರೆ ಬೇರೆ ಕ್ಲಾಸಲ್ಲಿದ್ದರೆ ಬೇರೆ ಬೇರೆ ನಂಬರ್ ಇರ್ತದೆ.
ಹ್ಞೂ
ಅವರು ಈ ಮಗು ಯೂಸ್ ಮಾಡುವ ನಂಬರೇ ಬೇರೆ ಇರ್ತದೆ, ಅವರು ಸ್ಟಡಿ ಮಾಡುವ ಇದೇ ಬೇರೆ ಇರ್ತದೆ.
ಅದು ಇದರಲ್ಲಿ ನೋಡಲಿಕ್ಕೆ ಆಗೋದಿಲ್ಲ.
ಯಾವುದರಲ್ಲಿ
ಹಾಂ, ಅಂದರೆ ಆ ತರಗತಿಗೆ ಮಾತ್ರ ವಿಷಯಗಳು.
ಆ ತರಗತಿಗೆ ಮಾತ್ರ ಡೆಡಿಕೇಟೆಡ್ ನಂಬರ್ ಇರ್ತದೆ.
ಹಾಂ, ಸರಿ ಸರಿ.
ಹಾಗೆ.